ವಿದ್ಯಾರ್ಥಿಗಳು ಸಾಮಾಜಿಕ ಬದುಕಿನಿಂದ ವಿಮುಖರಾಗುತ್ತಿದ್ದಾರೆ ಎಂದು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಮುಖ್ಯ ಜಿಲ್ಲಾ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ ಕಳವಳ ವ್ಯಕ್ತಪಡಿಸಿದರು. ಕುಶಾಲನಗರ ಸಮೀಪದ ಹಾರಂಗಿ ರಸ್ತೆಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರೇಂಜರ್ ರೋವರ್ ಘಟಕಗಳು ಹಾಗೂ ಮಡಿಕೇರಿಯ ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಸಹಯೋಗದಲ್ಲಿ ರೇಂಜರ್ ಮತ್ತು ರೋವರ್ನ ಸ್ವಯಂ ಸೇವಕರಿಗೆ ಮೂರು ದಿನಗಳ ಕಾಲ ಮೂಲ ತರಬೇತಿ ಕಾರ್ಯಾಗಾರವನ್ನು ಚಾಲನೆ ನೀಡಿ ಅವರು ಮಾತನಾಡಿದರು. ನಾವುಗಳು ಬದುಕಬೇಕಿರುವುದು ಸಮಾಜದ ಒಳಗೆ. ಅಂತಹ ಸಮಾಜವನ್ನು ಆದರ್ಶಮಯವಾಗಿಡುವುದು ಇಂದಿನ ಅಗತ್ಯತೆಗಳಲ್ಲೊಂದಾಗಿದೆ. ಈ ಕೆಲಸ ಯುವ ಸಮೂಹದಿಂದ ಸಾಧ್ಯವಾಗಲಿದೆ. ವಿದ್ಯಾರ್ಥಿಗಳು ಸಮಾಜಮುಖಿಯಾಗಲು ರೇಂಜರ್ ಮತ್ತು ರೋವರ್ ಘಟಕಗಳು ವೇದಿಕೆಯಾಗಿವೆ. ಇದರ ಸದುಪಯೋಗವನ್ನು ಸ್ವಯಂ ಸೇವಕರು ಪಡೆದುಕೊಳ್ಳಬೇಕು ಎಂದು ಮಾರ್ಗದರ್ಶನ ನೀಡಿದರು. ಜಿಲ್ಲಾ ಸ್ಕೌಟ್ನ ಆಯುಕ್ತರಾದ ಜಿಮ್ಮಿ ಸಿಕ್ವೇರ್ ಅವರು ಮಕ್ಕಳಲ್ಲಿ ಶಿಸ್ತು, ಸಂಯಮ, ತಾಳ್ಮೆ, ಏಕಾಗ್ರತೆ ಇದ್ದಾಗ ಮಾತ್ರ ಸಾಧನೆಯ ಮೆಟ್ಟಿಲನ್ನೇರಬಹುದು ಎಂದರು. ಜಿಲ್ಲಾ ಗೈಡ್ಸ್ ಸಹ ಆಯುಕ್ತರಾದ ಸುಲೋಚನಾ, ಜಿಲ್ಲಾ ಸಂಚಾಲಕಿ ದಮಯಂತಿ, ರೇಂಜರ್ ಘಟಕದ ಸಂಚಾಲಕರಾದ ಕೆಪಿ ಕುಸುಮ, ರೋವರ್ ಘಟಕದ ಸಂಚಾಲಕರಾದ ಡಾಕ್ಟರ್ ಸುನಿಲ್ ಕುಮಾರ್ ಎಸ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಭಾರ ಪ್ರಾಂಶುಪಾಲರಾದ ರಮೇಶ್ ಚಂದ್ರ ಪಿ ವಹಿಸಿದ್ದರು. ಈ ತರಬೇತಿ ಕಾರ್ಯಾಗಾರದಲ್ಲಿ ಕಾಲೇಜಿನ ಐವತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಂ ತಪಃ ದೀಪೇನ ಹರತೆ ಸನಂದ ದೀಪ ನಮಸ್ತುತೆ. ದೀಪಮೂಲೆ ಸ್ಥಿತಾ ಬ್ರಹ್ಮ ದೀಪಮಧ್ಯೆ ಜನಾರ್ದನಃ ದೀಪಾಗ್ರೆ ಸಂಕ್ರಾಕೋಕ್ತಃ ಸನಂದ ದೀಪ ನಮಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ.
ಮೂರು ದಿನಗಳು ನಿಮ್ಮೊಟ್ಟಿಗೆನೇ ಇರ್ತಾರೆ ಜಿಮ್ಮಿ ಸಿಕ್ಯೂರ್ ಅವರು. ಅವರು ಇಡೀ ನ್ಯಾಷನಲ್ ಲೆವೆಲ್ಗೆ ಟ್ರೈನಿಂಗ್ ಕೊಡೋರು, ಲೀಡರ್ಸ್ಗಳಿಗೆ ಟ್ರೈನಿಂಗ್ ಕೊಡೋರು, ಮಕ್ಕಳಿಗೆ ಮಾತ್ರ ಅಲ್ಲ, ಲೀಡರ್ಗಳಿಗೆ ಟ್ರೈನಿಂಗ್ ಕೊಡುವಂತಹ ಅತ್ಯುತ್ತಮ ಒಂದು ಟ್ರೈನರ್ ಆಗಿದ್ದಾರೆ ಜಿಮ್ಮಿ ಸಿಕ್ಯೂರ್ ಅಂತ. ಅವರು ಎಷ್ಟೋ ಜನ ಶಾಲೆಯಲ್ಲಿ ಟೀಚರ್ ಆಗಿದ್ದರು. ಅವರು ಎಷ್ಟೋ ವರ್ಷಗಳಿಂದ ಭಾರತ ಸ್ಕೌಟ್ ಆ್ಯಂಡ್ ಗೈಡ್ಸ್ನಲ್ಲಿ ದುಡಿತಾ ಇವತ್ತು ಆಳ್ವಾಸಿನಲ್ಲಿ ಅವರು ಅಲ್ಲಿ ಇದೇ ಭಾರತ ಸ್ಕೌಟ್ ಆ್ಯಂಡ್ ರೋವರ್ ರೇಂಜರ್ ಮಕ್ಕಳಿಗೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಅವರು ಅವ್ರನ್ನ ಪ್ರತ್ಯೇಕವಾಗಿ ಅಲ್ಲಿಗೆ ಆಹ್ವಾನಿಸ್ಕೊಂಡಿದ್ದಾರೆ ಅವ್ರು ರಿಟೈರ್ಡ್ ಆದಮೇಲೆ. ಅಂತ ಒಳ್ಳೆಯ ಒಂದು ಸರ್ವಿಸ್ ಮಾಡು.